Hi friends, ಎಲ್ಲರಿಗೂ ನಮಸ್ತೆ. Welcome to Bhargavi vlogs. ಇವತ್ತು ನನ್ನ ಮಗಳದು 6 to 6 years, 6 month to 6 years baby frocks ethnic wears collections ತೋರಿಸ್ತಾ ಇದ್ದೀನಿ. ಹೇಗಿದೆ ಅಂತ ನೋಡಿ ಬನ್ನಿ. ಇದು ನೋಡಿ ಫ್ರೆಂಡ್ಸ್, ಇದು 6 ಮಂತ್ಸ್ ಬೇಬಿಯಲ್ಲಿ ನಾನು ತೊಗೊಂಡು ಬಂದಿದ್ದು. ಇಶಿಕಾ ಬರ್ತ್ಡೇ ಮಾಡೋಣ ಅಂತ ಹೇಳ್ಬಿಟ್ಟು ಹಾಫ್ ಬರ್ತ್ಡೇ ಬರುತ್ತಲ್ಲ ಆ ಥರ, ನಾನು ಆ ಥರ ಹಾಫ್ ಬರ್ಡೇ ಮಾಡಿದ್ದೆ. ನೋಡಿ, ಇದು ಫ್ರಾಕ್, ಇದು ನನ್ನ ಫೇವ್ರೇಟ್ ಫ್ರಾಕ್ ಅಂತಲೇ ಹೇಳ್ಬೋದು. ಅದಕ್ಕೆ ಯಾರಿಗೂ ಕೊಟ್ಟಿಲ್ಲ. ನೋಡಿ, ಈ ಥರ ಇದೆ ಫ್ರಾಕ್. ಬ್ಯಾಕಲ್ಲಿ ಜಿಪ್ ಇದೆ, ಈ ಥರ ಕಟ್ಕೊಳ್ಳೋದಿದೆ ನೋಡಿ. 6 ಮಂತ್ಸ್ ಬೇಬಿದು. ಇದು ಬಂದು ಫಸ್ಟ್ ಇಯರ್ ಬರ್ತ್ಡೇ ನಾನು ತಗೊಂಡಿದ್ದು. ಫಸ್ಟ್ ಬರ್ಡೇಗೆ ನಾವು ಟೆಂಪಲ್ಗೆ ಹೋದಾಗ, ಮಲ್ಲೇಶ್ವರಮಲ್ಲಿ ಕಾಡು ಮಲ್ಲೇಶ್ವರ ಟೆಂಪಲ್ ಬರುತ್ತಲ್ಲ, ಅಲ್ಲಿ ಟೆಂಪಲ್ಗೆ ಹೋದಾಗ ಫ್ರಾಕ್ ಹಾಕೊಂಡು ಹೋಗಿದ್ವಿ. ಪಕ್ಕದಲ್ಲಿ ಫೋಟೋ ಇದೆ ನೋಡಿ ಒಂದ್ಸಲ. ಅದು ಈ ಫ್ರಾಕ್. ಇದು ನೋಡಿ ಫ್ರೆಂಡ್ಸ್, ಇದು ನಾಮಕರಣಕ್ಕೆ ತಗೊಂಡಿದ್ದು ನೋಡಿ, ನಾಮಕರಣದ ಲಂಗ ಬ್ಲೌಸು. ಮತ್ತೆ ಫೋಟೋಶೂಟ್ಗೆ ಅಂತ ಹೇಳ್ಬಿಟ್ಟು ಸಪ್ರೇಟಾಗಿ ನಾವು ಫೋಟೋಶೂಟ್ ಮಾಡಿಸಿದ್ವಿ ವಿದ್ರಾಶತ್ವದಲ್ಲಿ. ಗೌರಿಬಿದನೂರ್ ಹತ್ರ ಬರುತ್ತೆ ವಿದ್ರಾಶತ್ತ ಅಂತ, ಅಲ್ಲಿ ನೋಡಿ. ಇದು ಫ್ರಾಕ್ಸು ಇವೆಲ್ಲ ಬಂದ್ಬಿಟ್ಟು ನಾವು ಸಪ್ರೇಟಾಗಿ ನಾಮಕರಣದಲ್ಲಿ ತೆಗೆಸ್ಕೊಂಡಿಲ್ಲ ಅಂತ ಹೇಳ್ಬಿಟ್ಟು ಸಪ್ರೇಟಾಗಿ ಫೋಟೋಶೂಟ್ ಮಾಡಿಸಿದ್ವಿ. ಇದು ಸೆಕೆಂಡ್ ಬರ್ತ್ಡೇಗೆ ತಗೊಂಡ್ ಬಂದಿದ್ದು ನಾನು ಫ್ರಾಕ್. ಇದು ನಮ್ಮ ಮನೆಯವರೇ ತಂದಿದ್ದು, ನಾನೇನು ಹೋಗಿಲ್ಲ. ಅವರೇ ಜಾಸ್ತಿ ಫ್ರಾಕ್ಸ್ ಇಲ್ಲಿರೋವೆಲ್ಲ ಫ್ರಾಕ್ಸ್ ಆಲ್ಮೋಸ್ಟ್ ಅವರೇ ತರೋದು, ನಾನೇನು ಜಾಸ್ತಿ ಪರ್ಚೇಸ್ ಮಾಡೋಕ್ಕೆ ಹೋಗಲ್ಲ. ಇದು ಸೆಕೆಂಡ್ ಬರ್ತ್ಡೇದು. ಈ ಥರ ದೊಡ್ಡ ದೊಡ್ಡದಾಗಿ ಫ್ಲವರ್ ಬಂದ್ಬಿಟ್ಟು ಒಳಗಡೆ ನೆವಿ ಬ್ಲೂ ಕಲರೇ ಬೀಡ್ಸ್ ಕೊಟ್ಟಿದ್ದಾರೆ ನೋಡಿ. ಇದು ಸೆಕೆಂಡ್ ಬರ್ತ್ಡೇಗೆ ಹಾಕಿದ್ದೆ. ನೆಕ್ಸ್ಟ್ ಇದು ಬಂದ್ಬಿಟ್ಟು ಥರ್ಡ್ ಬರ್ತ್ಡೇಗೆ ಹಾಕಿದ್ದೆ. ಇದು ಲಂಗ. ಇದು ಬಂದ್ಬಿಟ್ಟು ಮೇಲ್ಗಡೆ ಕೋಟ್ ಥರ ಬರುತ್ತಲ್ಲ ಆ ಥರ, ಅದ್ರ ಮೇಲೆ ಈ ಥರ ಕೋಟ್ ಟೈಪ್ ಬರುತ್ತೆ, ಅನಾರ್ಕಲಿ ಅಂತಾರಲ್ಲ ಆ ಥರ ಪ್ಯಾಟರ್ನ್ ಇದು. ಸ್ವಲ್ಪ ಇದೆಲ್ಲ ನೆಟ್ಟೆಡ್, ಇದೆಲ್ಲ ಸ್ಟೋನ್ ವರ್ಕ್ ನೋಡಿ, ಇದೆಲ್ಲ ಕುಂದನ್ ವರ್ಕ್ ಸ್ಟೋನ್ದು. ಈ ಫ್ರಾಕ್ ಬಂದ್ಬಿಟ್ಟು ಫೋರ್ತ್ ಬರ್ತ್ಡೇದು ನೋಡಿ. ನಂಗಂತೂ ಈ ಫ್ರಾಕ್ ಅಂತೂ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಫುಲ್ಲು ಹಾಕ್ಕೊಂಡ್ರಂತೂ ಒಂಥರ ಲುಕ್ ಚೆನ್ನಾಗಿ ಕಾಣಿಸ್ತಾಳೆ ಅವಳು. ಈ ಫ್ರಾಕ್ ಅಂತೂ ನಂಗೆ ತುಂಬ ಇಷ್ಟ ಆಯಿತು ಈ ಫ್ರಾಕ್ ನೋಡಿ. ಫುಲ್ಲು ನೋಡಿ ಎಷ್ಟು ಲೇಯರ್ ಆಗಿದೆ ನೋಡಿ, ಬಫಿ ಬಫಿ ಥರ ಬರುತ್ತೆ ಇದು.
ನೋಡಿ, ಒಳಗಡೆ ಈ ಥರ ಲೈನಿಂಗ್ ಕೊಟ್ಟಿದ್ದಾರೆ. ನೋಡಿ, ಚಿಕ್ಕದಾಗಿ ನೆಟೆಡ್ ಯೂಸ್ ಮಾಡಿದ್ದಾರೆ can can. ಮತ್ತು ಅದರೊಳಗಡೆ ಈ ಥರ ಕಾಟನ್ ಲೈನಿಂಗ್ ಯೂಸ್ ಮಾಡಿದ್ದಾರೆ, ಚುಚ್ಚಬಾರ್ದು ಅಂತ ಹೇಳ್ಬಿಟ್ಟು. ನನಗಂತೂ ತುಂಬ ಇಷ್ಟ ಆಯ್ತು ಈ ಫ್ರಾಕ್. ಇದು ಬಂದ್ಬಿಟ್ಟು 5th ಬರ್ತ್ಡೇದು. ನಮ್ಮಣ್ಣ ಹೈದ್ರಾಬಾದಿಂದ ತಂದಿದ್ದು. ಅವನು ನಮ್ಮಣ್ಣ ಮೀಟಿಂಗ್ ಹೋದಾಗ ಅಲ್ಲಿಂದ ತಂದಿದ್ದು. ಲ್ಯಾವೆಂಡರ್ ಕಲರು ಇದು ನೋಡಿ. ಅವನೇ ಹೋಗಿ ಪರ್ಚೇಸ್ ಮಾಡ್ಕೊಂಡು ಬಂದಂತೆ ಮಕ್ಕಳಿಗೆ. ನನ್ನ ಮಗನಿಗೂ ಪ್ಯಾಂಟ್ ಶರ್ಟ್ ತಂದಿದ್ದೆ, ಮತ್ತೆ ಬರ್ತ್ಡೇಗೆ ಅಂತ ಹೇಳ್ಬಿಟ್ಟು ಸಪ್ರೇಟಾಗಿ ಹೋಗ್ಬಿಟ್ಟು ಈ ಥರ ಫ್ರಾಕ್ ಪರ್ಚೇಸ್ ಮಾಡ್ಕೊಂಡು ಬಂದಿದ್ದಾನೆ. ನನಗಂತೂ ಈ ಫ್ರಾಕ್ ತುಂಬ ಇಷ್ಟ ಆಯಿತು. ನೋಡಿ ಎಷ್ಟು ಶೈನಿಂಗ್ ಶೈನಿಂಗ್ ಆಗಿದೆ. ಹಿಂದ್ಗಡೆನೂ ಇದೆ ಈ ಥರ ಡಿಸೈನ್, ಈ ಥರ ಜಿಪ್ಪು ಬರುತ್ತೆ. ಈ ಫ್ರಾಕ್ ಬಂದ್ಬಿಟ್ಟು ನಮ್ಮ ಮೈದ್ನ ಅವರು ಮಗಳ ನಾಮಕರಣಕ್ಕೆ ಅವ್ರು ಕೊಡ್ಸಿದ್ದಿದ್ದು. ನೋಡಿ, ಎಲ್ಲರಿಗೂ ಒಂದೇ ಥರ ಬೇಕು ಅಂತ ಹೇಳ್ಬಿಟ್ಟು ನಮ್ಮ ನಾದಿನಿ ಮಕ್ಕಳ 3 ಜನ ಹೆಣ್ಮಕ್ಳಿಗೂ ಈ ಥರ ಫ್ರಾಕ್ ಇದೆ. ನೋಡಿ, ನನ್ನ ಮಗನ ಬರ್ತ್ಡೇಯಲ್ಲಿ ಈ ಫ್ರಾಕ್ ಹಾಕಿದ್ದೆ ನನ್ನ ಮಗಳಿಗೆ. ನೋಡಿ, ಈ ಥರ ವೇಲ್ ಟೈಪ್ ಬರುತ್ತೆ, ನೆಟೆಡ್, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡಿ, ಇಲ್ಲೆಲ್ಲ ಸಿಂಪಲ್ ಆಗಿ ಲೇಸ್ ಕೊಟ್ಟಿದ್ದಾರೆ, ಇಲ್ಲೆಲ್ಲ ಬೆಲ್ಟ್ ಥರ ಕೊಟ್ಟಿದ್ದಾರೆ. ಈ ಡಿಸೈನ್ ಲೇಯರ್ ಲೇಯರ್ ಆಗಿ ಇದು ಕೊಟ್ಟಿದ್ದಾರೆ, ವೇಲ್ ಟೈಪ್. ಇದು ನಮ್ಮ ಕಸಿನ್ ಅವರು ಮ್ಯಾರೇಜಲ್ಲಿ ತಗೊಂಡಿದ್ದಿದ್ದು. ನೋಡಿ, ಒಂದ್ ಸೈಡ್ ಮಾತ್ರ ಈ ತರ ಫ್ಲವರ್ ಬಂದಿದೆ, ಒಂಥರ ಸ್ಮೂತ್ ಆಗಿದೆ. ನೋಡಿ, ಇದಕ್ಕೂ ಬೆಲ್ಟ್ ಬಂದಿದೆ. ನೋಡಿ ಫ್ರೆಂಡ್ಸ್, ನಾನು ಈ ತರ ಗೌನ್ ಸ್ಟಿಚ್ ಮಾಡ್ಕೊಂಡಿದ್ದೀನಿ ನನ್ನ ಪ್ರೆಗ್ನೆನ್ಸಿಯಲ್ಲಿ. ನನ್ನ ಮಗನ ಪ್ರೆಗ್ನೆನ್ಸಿಯಲ್ಲಿ ಫೋಟೋಶೂಟ್ಗೆ ಅಂತ ಹೇಳ್ಬಿಟ್ಟು ನಾನೇ ಸ್ಟಿಚ್ ಮಾಡ್ಕೊಂಡಿದ್ದು. ಆವಾಗಲೇ ನನ್ನ ಮಗಳಿಗೂ ಅಂತ ಸ್ಟಿಚ್ ಮಾಡಿದೆ. ಹಿಂದ್ಗಡೆ ಈ ತರ ಜಿಪ್ ಇಟ್ಟಿದ್ದೀನಿ, Designer ಜಿಪ್ ಇಟ್ಟಿದ್ದೀನಿ. ನೋಡಿ, ಈ ಥರ ಪಫ್ ಸ್ಲೀವ್ಸು. ಇದೆಲ್ಲ ವೆಲ್ವೆಟ್ ಬಟ್ಟೆ. ಈ ವೆಲ್ವೆಟ್ ಬಟ್ಟೆಗೆ ಈ ಥರ ನೆಟ್ಟೆಡ್ ಫ್ಯಾಬ್ರಿಕ್ ತಂದ್ಬಿಟ್ಟು ಸ್ಟಿಚ್ ಮಾಡಿದ್ದೀನಿ. ಸಪ್ರೇಟಾಗಿ ಲೇಸಸ್ ಸಿಗುತ್ತೆ. ಇದು ನಾನು ಲೇಸ್ ಬಂದ್ಬಿಟ್ಟು ಚಿಕ್ಕಪೇಟೆಯಲ್ಲಿ ತಗೊಂಡಿದ್ದು. 9 ಮೀಟರ್ಸ್ 10 ಮೀಟರ್ಸ್ ಆ ಥರ ಸಿಗುತ್ತೆ ನಮಗೆ. ಇದು ಬಂದ್ಬಿಟ್ಟು ನಾನು ಚಿಕ್ಕಪೇಟೆಯಲ್ಲಿ ಪರ್ಚೇಸ್ ಮಾಡಿ ಈ ಥರ ಕಾಂಬಿನೇಷನಲ್ಲಿ ಒಂದು ಫ್ರಾಕ್ ಡಿಸೈನ್ ಮಾಡಿದ್ದೀನಿ. ನೋಡಿ ನೋಡಿ, ಪಕ್ಕದಲ್ಲೇ ನಮ್ಮ ಫೋಟೋಶೂಟ್ದು ಫೋಟೋ ಹಾಕಿರ್ತೀನಿ ನೋಡಿ. ಈ ಫ್ರಾಕು ಈ ಥರ ಹಿಂದ್ಗಡೆ ಟೈಮ್ ಕೊಟ್ಟಿರ್ತೀನಿ ಕಟ್ಕೊಳ್ಳೋದಕ್ಕೆ ಅಂತೇಳಿ. ಈ ಥರ ಹೊಲ್ದಿದ್ದೀನಿ ನಾನೇ, ಇದು ಸ್ಟಿಚ್ ಮಾಡಿರೋದು. ನೋಡಿ ಫ್ರೆಂಡ್ಸ್, ಇದು ಬಂದ್ಬಿಟ್ಟು ನಾವು ದೀಪಾವಳಿಗೆ ತಗೊಂಡ್ ಬಂದಿದ್ದು ನಮ್ಮ ಮನೆಯವರು. ನೋಡಿ, ಇದು ಲೆಹೆಂಗಾ ಫುಲ್ಲು ಚಮ್ಕಿ ವರ್ಕೆ ಇದೆ. ನೋಡಿ, ಇದಕ್ಕೆ ಬ್ಲೌಸ್ ಬಂದ್ಬಿಟ್ಟು ಈ ಥರ ಇದೆ, ಫುಲ್ಲು ಚಮ್ಕಿ ಚಮ್ಕಿನೇ ಇದೆ. ಇದು ಬ್ಲೌಸು ಫುಲ್ಲು.
ಈ ಥರ ಫುಲ್ ಪ್ಲೈನ್ ಬಂದ್ಬಿಟ್ಟು ಸೈಡಲ್ಲಿ ಮಾತ್ರ ಈ ಥರ ಫುಲ್ಲು ನಾಲ್ಕು ಕಡೆನೂ ಈ ಥರ ಲೇಸ್ ಅಟ್ಯಾಚ್ ಮಾಡಿಕೊಟ್ಟಿದ್ದಾರೆ. ಮಗಳಿಗೆ ದೀಪಾವಳಿಗೆ ಪರ್ಚೇಸ್ ಮಾಡಿದ್ದು ನಮ್ಮ ಮನೆಯವರು. ಇದು ಬಂದ್ಬಿಟ್ಟು ಇದು ನಮ್ಮ ಮನೆಯವರೇ ತಂದಿದ್ದು ದೀಪಾವಳಿಗೆ. ನೋಡಿ, ಇದು ಲೆಹೆಂಗಾ. ಇದು ಬಂದ್ಬಿಟ್ಟು ಟಾಪ್, ಕ್ರಾಪ್ ಟಾಪ್ ಥರ ಬರುತ್ತೆ. ಸೊ ಇದು ಬಂದ್ಬಿಟ್ಟು ಟಾಪ್ ಬರುತ್ತೆ. ಅದಕ್ಕೆ ಈ ಥರ ನೆಟ್ಟೆಡ್ ದುಪ್ಪಟ್ಟ ಕೊಟ್ಟಿದ್ದಾರೆ. ಇದು ಗೌರಿ ಗಣೇಶಗೆ ಅಂತ ಹೇಳ್ಬಿಟ್ಟು ಲಾಸ್ಟ್ ಇಯರ್ ಅಲ್ಲದೆ ಅದ್ರ ಲಾಸ್ಟ್ ಇಯರ್ ತಗೊಂಡಿದ್ದು. ಇದು ಒಂದು ಫ್ರಾಕು ನನ್ನ ಮಗಳದು. ನೋಡಿ ಫ್ರೆಂಡ್ಸ್, ಇದು ಬಂದ್ಬಿಟ್ಟು ಮೊನ್ನೆ ಸಂಕ್ರಾಂತಿಗೆ ಹಾಕಿದ್ದೆಲ್ಲ ಅದು, ಸಾರಿ ಸಂಕ್ರಾಂತಿ ಹಿಂದಿನ ದಿನ ಸ್ಕೂಲ್ಗೆ ಹಾಕಿ ಕಳಿಸಿದ್ದೆ ಈ ಫ್ರಾಕ್. ಅದು ಈ ಥರ ಬಂದು ಒಳಗಡೆ ನೆಟ್ಟೆಡ್ ಬಂದ್ಬಿಟ್ಟು ಅದಕ್ಕೆ ಈ ಥರ ಬಟ್ಟೆ ಅಟ್ಯಾಚ್ ಮಾಡಿದ್ದಾರೆ. ಒಳಗಡೆ ಒಂದು ಲೈನಿಂಗ್ ಈ ಥರ ಸ್ಯಾಟಿನ್, ಇನ್ನು ಅದರೊಳಗಡೆ ಈ ಥರ ಕಾಟನ್ ಲೈನಿಂಗ್ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಫ್ಯಾಬ್ರಿಕ್. ಅವಳು ಇಷ್ಟಪಟ್ಟು ಹಾಕ್ಕೊಂತಾಳೆ ಈ ಫ್ರಾಕ್ನ. ಇದು ಒಂದು ನನ್ನ ಮಗಳ ಫ್ರಾಕು. ಇದು ಒಂದು ಫ್ರಾಕ್ ಅಂತಾನೆ ಹೇಳ್ಬೋದು, ನನ್ನ ಮಗಳಿಗೆ ಫೇವ್ರೇಟ್ ಅಂತ. ಇದು ನೋಡಿ ಫ್ರೆಂಡ್ಸ್, ಇದು ನನ್ನ ಮಗಳಿಗೆ ಇದು ನಾನೇ ಸ್ಟಿಚ್ ಮಾಡಿದ್ದು ಲೆಹೆಂಗಾ. ಇದು ಸ್ಯಾರಿಯಲ್ಲಿ ಸ್ಟಿಚ್ ಮಾಡಿದ್ದು ನಾನು. ನನ್ನ ಮಗಳಿಗೆ ಮತ್ತೆ ನಮ್ಮ ನಾದಿನಿ ಮಗಳಿಗೆ ಇದೇ ಥರದ್ದೇ ಲೆಹೆಂಗಾ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ. ಬ್ಲೌಸು ನೋಡಿ, ಪಫ್ ಸ್ಲೀವ್ಸ್ ಇಟ್ಟಿದ್ದೀನಿ. ಈ ಥರ ಪಫ್ ಸ್ಲೀವ್ಸು ನೋಡಿ. ಇದು ಬ್ಲೌಸು, ಇದು ಲೆಹೆಂಗಾ. ಇದು ನಾನು ಸ್ಟಿಚ್ ಮಾಡಿದ್ದು. ಮೊನ್ನೆ ಸಂಕ್ರಾಂತಿ ಹಬ್ಬಕ್ಕೆ ಹಾಕಿದ್ದೆ, ನೋಡಿದ್ರ? ಇದೇ ಮೊನ್ನೆ ಸಂಕ್ರಾಂತಿ ಹಬ್ಬಕ್ಕೆ ಹಾಕಿದ್ದಿದ್ದು ನಾನು. ಈ ಥರ ಚೆಕ್ಸಲ್ಲಿ ಯಾವುದು ಇರಲಿಲ್ಲ ಅವಳ ಹತ್ರ, ಅದರಿಂದ ಈ ಥರ ಗೋಲ್ಡಲ್ಲಿ ತೊಗೊಂಡಿದ್ದೀನಿ. ಅವಳಿಗೆ ಹಾಕಿದಾಗ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಚೆಕ್ಸಲ್ಲಿ ಯಾವುದು ತೊಗೊಂಡಿರಲ್ಲ, ಅದಕ್ಕೆ ಇದು ತೊಗೊಂಡಿದ್ವಿ ನಾವು. ಇದು ಲಂಗ ಬ್ಲೌಸು. ಇದು ಫಂಕ್ಷನ್ಸ್ಗಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ನನ್ನ ಮಗಳಿಗೆ. ನೋಡಿ, ಇದೊಂದು, ಇದು ಲೆಹೆಂಗಾ. ಇದು ಬಂದ್ಬಿಟ್ಟು ಬ್ಲೌಸು. ಇದು ಬಂದ್ಬಿಟ್ಟು ಕೋಟ್ ಬರುತ್ತೆ ನೋಡಿ, ಕೋಟು. ಪಕ್ಕದಲ್ಲಿ ಪಿಕ್ಚರ್ ಆ್ಯಡ್ ಮಾಡ್ತೀನಿ ನೋಡಿ ಯಾವ ಥರ ಇದೆ ಅಂತೇಳಿ. ನೋಡಿ, ಈ ಥರ ಫುಲ್ ಕೋಟ್ ಇದು. ಯಾವ ಥರ ಬರುತ್ತೆ ಅಂದರೆ ಸ್ಯಾರಿ ಬರುತ್ತೆ, ಹಾಕ್ಕೊಳ್ಬೋದು. ಇಷ್ಟ ಆದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಬೇಡ. ಇದೇ ಚೆನ್ನಾಗಿದ್ರು ಬರೀ ಇಷ್ಟೇ ಗ್ರ್ಯಾಂಡ್ ಲುಕ್ಕಾಗಿ ಕಾಣುತ್ತೆ. ಕೋಟ್ ಹಾಕಿದ್ರೆ ಅಷ್ಟು ಕೋಟ್ ಹಾಕಿದ್ರು ಚೆನ್ನಾಗಿರುತ್ತೆ, ಬಟ್ ನನಗೆ ಇದೇ ಥರನೇ ಇಷ್ಟ. ಸಿಂಪಲ್ ಆಗಿ ತುಂಬ ಚೆನ್ನಾಗಿ ಕಾಣುತ್ತೆ ಈ ಲೆಹೆಂಗಾ. ತುಂಬ ಬೆಸ್ಟ್ ಕಲೆಕ್ಷನ್ ಅಂತಾನೆ ಹೇಳ್ಬೋದು. ಇದು ಒಂದು ನನ್ನ ಮಗಳ ಹತ್ರ. ನೋಡಿ, ಇದು ಬಂದ್ಬಿಟ್ಟು ನಮ್ಮ ಮನೆಯವರು ರಾಜಸ್ಥಾನ್ಗೆ ಹೋದಾಗ ಈ ಥರ ಬಾಂದಿನಿ ಥರ ಡ್ರೆಸ್ ತಂದಿರೋದು. ಇದು ಟಾಪ್ ಬರುತ್ತೆ. ಪಕ್ಕದಲ್ಲಿ ನೋಡಿ, ನನ್ನ ಮಗನ್ಗೆ ಹಾಕಿದ್ದೆ ಇದು. ನನ್ನ ಮಗಳಿಗೆ ಅಷ್ಟೊಂದು ಹಾಕಿರ್ಲಿಲ್ಲ, ನನ್ನ ಮಗನ್ಗೆ ಹಾಕಿ ವಿಡಿಯೋ ಮಾಡಿದ್ದೆ. ಅದರಲ್ಲಿ ಇದೊಂದು ಕಲೆಕ್ಷನು. ಇಂದಾನೆ ರಾಜಸ್ಥಾನಿಂದಾನೇ ಇನ್ನೊಂದು ಈ ಥರ ಫ್ರಾಕ್ ಥರ ತಂದಿದ್ರು. ಇದು ಲಾಸ್ಟ್ ಟೈಮ್ ಹೋದಾಗ ಉಲ್ಲನ್ನಲ್ಲಿ ಮಾಡಿರೋದು ಅಂತಾರಲ್ಲ, ಆ ಥರ ಇದು ನೋಡಿ. ಫ್ಲವರ್ ಈ ಥರ ಫ್ಲವರ್ ಫ್ಲವರ್ ಬಂದಿದೆ. ಇದು ಒಂದು. ಈ ಫ್ರಾಕ್ ಬಂದ್ಬಿಟ್ಟು ನಮ್ಮ ಮನೆಯವ್ರು ಬ್ಯಾಂಕಾಕ್ಗೆ ಹೋದಾಗ ಈ ಫ್ರಾಕ್ ತಂದಿರೋದು ನೋಡಿ. ಈ ಥರ ಎಲಿಫೆಂಟ್ಸ್ ಇದೆ, ಎಲಿಫೆಂಟ್ ಇದೆ ನೋಡಿ, ಪಾಕೆಟ್ಟು. ಬಟ್ ತುಂಬ ಹಾಕಿಲ್ಲ ಈ ಫ್ರಾಕ್, ತುಂಬ ಮಕ್ಕಳು ಗಲೀಜು ಮಾಡ್ಕೊತಾರೆ ಅಂತೇಳಿ ಇದು ಹಾಕ್ತಾ ಇರಲಿಲ್ಲ. ಎಲ್ಲಾದ್ರೂ ಹೋದಾಗ ಹಾಕ್ತೀನಿ. ಇದು ಬಂದ್ಬಿಟ್ಟು ಲಾಸ್ಟ್ ಇಯರ್ ಅಲ್ಲದೆ ಅದ್ರ ಲಾಸ್ಟ್ ಇಯರ್ ವರಲಕ್ಷ್ಮಿ ಹಬ್ಬಕ್ಕೆ ನಮ್ಮ ಅಣ್ಣ ತಂದು ಕೊಟ್ಟಿರೋದು. ಬಂದ್ಬಿಟ್ಟು ಮಧ್ಯ ಮಧ್ಯದಲ್ಲಿ ಈ ಥರ ಬೀಡ್ಸ್ ಬಂದಿದೆ. ಈ ಕಲರು ಅಷ್ಟೇ ಅವಳ ಹತ್ರ ಇಲ್ಲ, ಆದರೆ ಚೆನ್ನಾಗಿ ಕಾಣಿಸುತ್ತೆ ಅವಳಿಗೆ ಹಾಕಿದಾಗ ನೋಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಮಗಳ ಹತ್ರ ಇರೋ ಕಲೆಕ್ಷನ್ಸ್. ನಿಮಗೆ ಯಾವ ಫ್ರಾಕ್ ಇಷ್ಟ ಆಯಿತು ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೇಟ್ ಮಾಡ್ತಾಯಿರಿ. Thank you.